ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿ ರೈತ ಹುತಾತ್ಮ ದಿನಾಚರಣೆ ರೈತ ಸ್ಮಾರಕ ಭವನಕ್ಕೆ ಭೂಮಿ ಪೂಜೆ ರೈತ ಬಂಡಾಯದ ನಾಡು ಎಂದು ಖ್ಯಾತಿ ಪಡೆದಿರುವ ಗದಗ ಜಿಲ್ಲೆ ನರಗುಂದ ಪಟ್ಟಣದಲ್ಲಿಂದು ರೈತ ಹುತಾತ್ಮ ದಿನಾಚರಣೆ ಆಚರಿಸಲಾಯಿತು ಈ ವೇಳೆ ನರಗುಂದ ಪಟ್ಟಣಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ರೈತ ನಾಯಕರು ಹಾಗೂ ಗಣ್ಯರು ಆಗಮಿಸಿದರು ಸಚಿವ ಪಾಟೀಲ್ ಶಾಸಕ ಸಿಸಿ ಪಾಟೀಲ್ ಎನ್ಎಚ್ಕೊನರಡ್ಡಿ ಮಾಜಿ ಶಾಸಕ ಬಿಆರ್ ಯಾವಗಲ್ ಮುಖಂಡ ಸಂಗಮೇಶ ಕೊಳ್ಳಿ ಸೇರಿದಂತೆ ರಾಜಕೀಯ ಮುಖಂಡರು ಸಂಘಟಕರು ರೈತ ಮುಖಂಡರು ವೀರಗಲ್ಲಿಗೆ ಮಾಲಾರ್ಪಣೆ ಮಾಡಿ ಹುತಾತ್ಮರಾದ ರೈತರಿಗೆ ಸ್ಮರಿಸಿದರು ಜುಲೈ ಇಪ್ಪತ್ತೊಂದರಂದು ರೈತ ಹುತಾತ್ಮ ದಿನಾಚರಣೆ ಮಾಡಲಾಗುತ್ತಿದೆ ಆ ಹಿನ್ನೆಲೆಯಲ್ಲಿ ರೈತ ಸ್ಮಾರಕ ಭವನಕ್ಕೆ ಭೂಮಿ ಪೂಜೆ ಸಹ ಸಚಿವ ಎಚ್ ಕೆ ಪಾಟೀಲ್ ನೆರವೇರಿಸಿದರು ನಂತರ ಮಾತನಾಡಿ ಕಳಸಾ ಬಂಡೂರಿ ಪ್ರಾರಂಭ ಆಗದೇ ಇರೋದಕ್ಕೆ ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಿದೆ ತಕ್ಷಣ ಪರಿಸರ ಇಲಾಖೆಯಿಂದ ಯೋಜನೆಗೆ ಅನುಮತಿ ನೀಡಿ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಆಗ್ರಹಿಸಿದರು ಜಿಲ್ಲೆ ಗದಗ ಜಿಲ್ಲೆ ಅಭಿಮಾನ ಪಡ್ತಕ್ಕಂಥ ಹಾಗೂ ಆತ್ಮಾವಲೋಕನೆ ಮಾಡ್ಕೊಳ್ತಕ್ಕಂಥ ಹಾಗೂ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ತಕ್ಕಂಥ ಹಾಗೂ ರೈತರಿಗೆ ಗೌರವ ಸಲ್ಲಿಸಬೇಕಾಗಿರ್ತಕ್ಕಂಥ ಒಂದು ಪವಿತ್ರ ದಿವಸ ನಮ್ಮ ರೈತರ ಹೋರಾಟವನ್ನು ಭಾಳ ಎತ್ತರಕ್ಕೆ ಓದು ಬಲಿದಾನಗೈದಿರ್ತಕ್ಕಂಥ ಕಡ್ಲಿಕೊಪ್ಪವರು ನವಲ್ಗುಂದಲ್ಲಿ ಅವರು ಇವ್ರನ್ನ ನೆನಪಿಸಿ ಸ್ಮರಿಸಿ ಅವ್ರಿಗೆ ನಮನ ಹೇಳಿ ರೈತ ಹೋರಾಟದ ದಿನವಾಗಿಯೇ ಇವತ್ತು ನಾವು ನೋಡ್ತಾ ಇದ್ದೇವೆ ಈ ದಿವಸವನ್ನು ಇವತ್ತು ಇಲ್ಲಿ ನಮ್ಮ ನರಗುಂದದೊಳಗೆ ಏನು ಕಡ್ಲಿಕೊಪ್ಪವರು ತಮ್ಮ ಬಲಿದಾನವನ್ನು ಗೈದರು ಅವರ ಸ್ಮರಣೆಗಾಗಿ ರೈತರ ಆ ಹೋರಾಟದ ಸ್ಮರಣೆಗಾಗಿ ಇಲ್ಲಿ ಪುತ್ಥಳಿಯನ್ನು ಮಾಡಬೇಕು ಅಂಥೇಳಿ ನಿಲ್ಲಿಸಬೇಕು ಅಂಥೇಳಿ ಈಗಾಗಲೇ ನಾವು ನಿರ್ಣಯಿಸಿದ್ದೇವೆ ಆ ನಿರ್ಣಯದಂತೆ ಇವತ್ತು ಭೂಮಿಯನ್ನು ದಾನ ಪಡೆದು ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿದ್ದೇವೆ ಮುಂದಿನ ವರ್ಷ ಅನ್ನೋದ್ರೊಳಗಾಗಿ ಆ ಪುತ್ತಳಿ ಹಾಗೂ ಆ ಸ್ಮಾರಕ ಇಲ್ಲಿ ಸ್ಥಾಪನೆ ಆಗಿರ್ತದೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ ಈ ಹೋರಾಟ ರೈತರ ಹೋರಾಟ ಇದು ಸಸಿಗಾಗಿ ಮಾತ್ರ ನಡೆದಿರ್ತಕ್ಕಂಥದ್ದಲ್ಲ ಇದು ರೈತರಿಗೆ ಅಂದು ನಡೆದಂಥ ಆ ಒಂದು ಅನ್ಯಾಯಗಳು ಅಗೌರವಗಳು ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಹೊಟ್ಟಾಗಿನ ಸಿಟ್ಟು ಉಕ್ಕಿ ಬಂತು ಅನ್ನುವಂಗೆ ಆ ಹೋರಾಟ ಪ್ರಾರಂಭ ಆಯಿತು ಅವತ್ತು ಮೊನ್ನೆ ಯಾವಗಲ್ರವರು ಮಾನ್ಯ ಎಸ್ ಎ ಪಾಟೀಲ್ರು ಮಾನ್ಯ ಹಳಕಟ್ಟಿಯವರು ಮಾನ್ಯ ಹೇಮ್ರೆಡ್ಡಿಯವರು ಬಿ ಬಿ ಗಾಂಡ್ಗೆರವರು ಇವರೆಲ್ಲ ಭಾಳಷ್ಟು ನಾಯಕರುಗಳು ಭಾಳ ಮುಂಚೂಣಿಯಲ್ಲಿ ಇವರೆಲ್ಲರೂ ಭಾಳ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿದರು ಅವ್ರನ್ನ ನಾನು ನೆನಪಿಸ್ಕೊತೀನಿ ಅದೇ ರೀತಿಯಾಗಿ ಇವತ್ತು ಈ ಹೋರಾಟವನ್ನು ನೆನಪಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಹೋರಾಟದ ಇತಿಹಾಸವನ್ನು ಮೆಲುಕಾಕುವಂಥ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ ಈ ಭಾಗದ ರೈತರಿಗೆ ಕಳಸಾ ಬಂಡೂರಿ ಕೆಲಸ ಪ್ರಾರಂಭ ಆಗದೇ ಇರೋದರ ಮೂಲಕ ಅನ್ಯಾಯ ಆಗ್ತಾಯಿದೆ ಆ ಕಳಸಾ ಬಂಡೂರಿ ಯೋಜನೆಗೆ ತಕ್ಷಣ ಅನುಮತಿ ನೀಡಿ ಪರಿಸರ ಇಲಾಖೆಯಿಂದ ಅನುಮತಿಯನ್ನು ನೀಡುವಂತೆ ಮಾಡಿ ನೀವು ನಮ್ಮ ನಾವೇನು ಕೆಲಸ ಮಾಡಬೇಕು ಅಂತೇಳಿ ನಿರ್ಣಯಿಸಿದ್ದೇವೆ ಆ ಕೆಲಸವನ್ನು ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡಿ ಇಲ್ಲದೇ ಇದ್ದರೆ ಈ ರೀತಿಯಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸೋದು ರೈತರಿಗೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ